ನಮ್ಮಲ್ಲಿ ಇಲ್ಲಿ ತನಕನೂ ಸುಮಾರು ಎಂಬತ್ತೊಂದು R T P C R ಪರೀಕ್ಷೆಯನ್ನು ಮಾಡಲಾಗಿದೆ. ಅದರಲ್ಲಿ ಆರು ಪಾಸಿಟಿವ್ ಬಂದಿರ್ತದೆ. ಎಲ್ಲರೂ ಸಹ ರಿಕವರಿ ಆಗ್ತಾ ಇದ್ದಾರೆ. ಆದಾಗ್ಯೂ ಸಹ ನಾವು ರಾಜ್ಯ ಮಟ್ಟದಿಂದ ಏನು ನಮಗೆ ಸುತ್ತೋಲೆ ಬಂದಿದೆ, ಮುಖ್ಯವಾಗಿ SARI cases, severe acute respiratory infection ಇಂದ ಇರತಕ್ಕಂಥವರು ಏನು ಟ್ರೀಟ್ಮೆಂಟ್ಗೆ ಅಡ್ಮಿಷನ್ಸ್ ಆಗಿರ್ತಾರೆ ಆಸ್ಪತ್ರೆಗಳಲ್ಲಿ, ಅವರಿಗೆ ಪರೀಕ್ಷೆಯನ್ನು ಮಾಡಬೇಕು. ಹಾಗೂ ಸುಮಾರು I L I ಇಪ್ಪತ್ತು ಪ್ರಕರಣಗಳಲ್ಲಿ ಒಬ್ಬರಿಗೆ ಪರೀಕ್ಷೆಯನ್ನು ಮಾಡಬೇಕು ಅಂತ ಹೇಳ್ಬಿಟ್ಟು ಸುತ್ತ ಸೂಚನೆ ಏನು ಬಂದಿದೆ, ಅದಕ್ಕೆ ಅನುಗುಣವಾಗಿ ಪರೀಕ್ಷೆಯನ್ನು ಮಾಡಲಿಕ್ಕೆ ನಾವೆಲ್ಲ ಸಿದ್ಧತೆಯನ್ನು ಮಾಡ್ಕೊಂಡಿದ್ದೀವಿ. ಹಾಗೆ ಮುಂದುವರೆದು ಗರ್ಭಿಣಿ ತಾಯಂದಿರಿರ್ಬೋದು ಅಥವಾ ಕೋಮಾರ್ಬಿಡಿಂದ ಬಳಲ್ತಕ್ಕಂಥ ಸಂಖ್ಯೆ ಏನಿದೆ ಅವರಿಗೂ ಸಹ ಹೊಂದಿಕೊಂಡಂತೆ ಮುಖ್ಯವಾಗಿ ಪ್ರಿವೆನ್ಷನ್ ಮೆಷರ್ಸ್, ಮಾಸ್ಕನ್ನು ಬಳಸ್ತಕ್ಕಂಥದ್ದು, ಸೇಫ್ ಡಿಸ್ಟೆನ್ಸಿಂಗು ಮತ್ತು ರಿಪೀಟೆಡ್ ಹ್ಯಾಂಡ್ ವಾಷಿಂಗ್, ಆ ಥರದ್ದನ್ನು ಸಿಂಪಲ್ ಮೆಷರ್ಸನ್ನು ಅವರು ಫಾಲೋ ಮಾಡಬೇಕು. ಮತ್ತು ಸಂಬಂಧಿಸಿದ ತಜ್ಞ ವೈದ್ಯರಿರ್ಬೋದು, ವೈದ್ಯರಿರ್ಬೋದು, ಕೋವಿಡ್ ಸಿಮ್ಟಮ್ಸ್ಗೆ ಹೊಂದ್ಕೊಂಡಂತೆ ಅವರು ಸ್ಟ್ರಾಂಗ್ ಸಸ್ಪೆಕ್ಷನ್ ಇದ್ದರೆ ಅಂಥವರಿಗೆ ಪರೀಕ್ಷೆ ಮಾಡಿಸೋ ನಿಟ್ಟಿನಲ್ಲಿ ಎಲ್ಲ ಕ್ರಮವನ್ನು ಜರುಗಿಸ್ಕೊಂಡಿದ್ದೀವಿ. ತಾವು ಕೇಳಿದ ಹಾಗೆ ನಮ್ಮ ಎಚ್ ಡಿ ಕೋಟೆ ತಾಲೂಕು ಕೇರಳ ಹಾಗೆ ಹೊಂದ್ಕೊಂಡಿರೋ ಹಿನ್ನೆಲೆಯಲ್ಲಿ ಪ್ರತಿದಿನ ಲೈವ್ಲಿಹುಡ್ಗಿರ್ಬೋದು, ಬೇರೆ ಇತರ ಕಾರಣಗಳಿಂದ ಅಲ್ಲಿಗೆ ಚಲನವಲನ ಇದ್ದಂಥ ಸಂದರ್ಭಗಳಲ್ಲಿ ಅವರನ್ನು ಕ ಸಂಬಂಧಿಸಿದ ಹಳ್ಳಿಗಳಲ್ಲಿ ಆಶಾ ಕಾರ್ಯಕರ್ತರಿರ್ಬೋದು, ಪಿ ಎಚ್ ಸಿ ಓಸ್ ಇರ್ಬೋದು, ಅವರು ನೇರವಾಗಿ ಫಾಲೋ ಅಪ್ ಮಾಡಬೇಕು. ತದನಂತರ ಅವ್ರಿಗೆ ಕ್ಲಿನಿಕಲಿ ಕೋವಿಡ್ ಸಿಮ್ಟಮ್ಸ್ ಏನಾದ್ರು ಇದ್ದರೆ ಅವರನ್ನು ತಜ್ಞರ ಸಲಹೆ ಮೇರೆಗೆ ಪರೀಕ್ಷೆ ಮಾಡಿಸ್ಬೇಕು ಅನ್ನೋ ನಿಟ್ಟಿನಲ್ಲಿ ಈಗ ಆಲ್ರೆಡಿ ಸೆನ್ಸಿಟೈಸ್ ಮಾಡಿದ್ದೀವಿ. ಎರಡು ವಿಭಾಗಗಳಲ್ಲಿ ನಾವು ಕೋವಿಡ್ ಆ್ಯಕ್ಟಿವಿಟೀಸಿಗೆ ಸಂಬಂಧಪಟ್ಟ ಹಾಗೆ ಒಂದು ಕಾರ್ಯಕ್ಷಮತೆಯನ್ನು ಸುಧಾರಿಸುವ ನಿಟ್ಟಿನಲ್ಲಿ ಕ್ರಮವನ್ನು ತಗೊಂಡಿದ್ದೀವಿ. ಒಂದು ಹಳ್ಳಿಗಳಲ್ಲಿ ಫೀಲ್ಡ್ ಲೆವೆಲಲ್ಲಿ ಕಂಪಲ್ಸರಿಯಾಗಿ ಕೋವಿಡ್ಡಿಗೆ ಸಂಬಂಧಪಟ್ಟ ಹಾಗೆ ತಿಳುವಳಿಕೆಯನ್ನು ಮೂಡತಕ್ಕಂಥದ್ದು ಮತ್ತು ಆಸ್ಪತ್ರೆಗಳಲ್ಲೂ ಸಹ ಎಕ್ಸಾಮಿನೇಷನ್ ಮಾಡಿ ಅಗತ್ಯ ಬಿದ್ದ ಸಾರಿ ಕೇಸ್ಗಳಿಗೆ ಅಥವಾ one in twenty I L I ಕೇಸ್ಗಳಿಗೆ R T P C R ಟೆಸ್ಟನ್ನು ಮಾಡೋ ಸಂಬಂಧವಾಗಿ ಎಲ್ಲ ಸಿದ್ಧತೆಯನ್ನು ಮಾಡ್ಕೊಂಡಿದ್ದೀವಿ.
ಸರ್, ಮೈಸೂರಲ್ಲಿ ಒಟ್ಟಾರೆಯಾಗಿ ಸರ್ಕಾರಿ ಆಸ್ಪತ್ರೆಯಲ್ಲಿ ಎಷ್ಟು ಬೆಡ್ ರಿಸರ್ವ್ ಮಾಡಿದ್ದೀರಾ?
ಅದೇ ಈಗ ಇಲ್ಲಿ ತನಕನೂ ಯಾವುದೇ ಆ ರೀತಿಯಾದ ಸೀರಿಯಸ್ ಆಗಿ ಇರತಕ್ಕಂಥ ಕೇಸಸ್ ಬಂದಿಲ್ಲ. ಆ ಥರ ಪ್ರಕರಣಗಳು ಕಂಡು ಬಂದಂಥ ಸಂದರ್ಭದಲ್ಲಿ ಆ ಪ್ರಕರಣಕ್ಕೆ ಅನುಗುಣವಾಗಿ ನಾವು ಬೆಡ್ಗಳನ್ನು ಕಾಯ್ದಿರಿಸುವ ನಿಟ್ಟಿನಲ್ಲಿ ಜಿಲ್ಲಾಡಳಿತದೊಂದಿಗೆ ಪ್ರತ್ಯೇಕ ಸಭೆಯನ್ನು ನಡೆಸಿ ನಿರ್ಧರಿಸ್ತೇವೆ.
ಸರ್, ಕೊನೆಯದಾಗಿ ಸಾರ್ವಜನಿಕರಿಗೆ ಏನು ಹೇಳ್ತೀರಾ ಕೋವಿಡ್?
ಅದೇ ಸಾರ್ವಜನಿಕರಿಗೆ ದಯಮಾಡಿ ಇದರಿಂದ ಯಾವುದೇ ರೀತಿಯ ಒಂದು ಆತಂಕ ಅಥವಾ ಭಯ ಬೇಡ. ಹಾಗಾಗಿ ಅಜಾಗರೂಕತೆಯೂ ಸಹ ಮಾಡಬಾರ್ದು.
ಇದ್ರ ಬಗ್ಗೆ ಜಾಗೃತರಾಗಿರಿ. ಕೋವಿಡ್ ನೈನ್ಟೀನ್ಗೆ ಸಂಬಂಧಪಟ್ಟಂಗೆ ಇದು ಇಲ್ಲಿ ತನಕ ಏನು ಬಂದಿದೆ ಅದು ಸಾಮಾನ್ಯ ವೈರಲ್ ಫೀವರ್ ಥರನೇ ಇದೆ, ಸೆಲ್ಫ್ ಲಿಮಿಟಿಂಗ್ ಇದೆ. ಒಂದು ನಾಲ್ಕರಿಂದ ಐದು ದಿನಗಳಲ್ಲಿ ಸೆಲ್ಫ್ ರಿಕವರಿ ಆಗ್ತಾ ಇದೆ ವಿತ್ ಜಸ್ಟ್ ಸಿಂಪಲ್ ಮೆಡಿಕೇಷನ್. ಈ ಹಿನ್ನೆಲೆಯಲ್ಲಿ ಯಾವುದೇ ರೀತಿಯಾದ ಭಯ ಅಥವಾ ಆತಂಕ ಬೇಡ. ಆರೋಗ್ಯ ಇಲಾಖೆ, ಜಿಲ್ಲಾಡಳಿತ ಮೈಸೂರು ಅಂಥ ಸಂದರ್ಭದಲ್ಲಿ ಎಲ್ಲ ಸಿದ್ಧತೆಗಳನ್ನು ಮಾಡಿಕೊಂಡಿದೆ. ಆದ್ದರಿಂದ ಸಾರ್ವಜನಿಕರು ಸಹ ಇದರಲ್ಲಿ ನಮ್ಮ ಇಲಾಖೆಯೊಂದಿಗೆ ಸಹಕರಿಸಬೇಕು ಅಂತ ಅವರೆಲ್ಲರಿಗೂ ತಮ್ಮ ವಾಹಿನಿ ಮೂಲಕ ಅವರಿಗೆ ಮನವಿಯನ್ನು ಮಾಡ್ತಾಯಿದ್ದೀನಿ.